ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಶಾಂಪನ್ನು ಮನೆಯಲ್ಲಿ ಯಾವ ರೀತಿ ತಯಾರು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಬಳಸ್ತಕ್ಕಂಥ ಸುಮಾರು ಅನೇಕ ಶಾಂಪುಗಳಲ್ಲಿ ತಲೆಯ ಕೂದಲಿನ ಆರೋಗ್ಯ ಹಾಳಾಗ್ತಾ ಇದೆ, ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದೆ, ಇನ್ನೂ ಹತ್ತು ಹಲವಾರು ಕಾರಣಗಳು ಇದೆ ಅಂತ ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನೈಸರ್ಗಿಕವಾಗಿ ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ, ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಪದಾರ್ಥಗಳನ್ನಷ್ಟೇ ಮಾತ್ರ ಬಳಸಿ, ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ, ಯಾವುದೇ ರಾಸಾಯನಿಕ ಪದಾರ್ಥವನ್ನು ಯೂಸ್ ಮಾಡದೆ ಬಳಸದೇ ನೈಸರ್ಗಿಕವಾಗಿ ಯಾವ ರೀತಿ ಶಾಂಪನ್ನು ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಗೆ ನೀಡ್ತೀನಿ ಸ್ನೇಹಿತರೆ. ಈ ತಲೆ ಕೂದಲಿಗೆ ಹಾಕ್ತಕ್ಕಂಥ ಹಾನಿಗಳು, ತಲೆಯಲ್ಲಿ ಬರ್ತಕ್ಕಂಥ ಹೊಟ್ಟು, ಕೂದಲು ಉದುರುವಿಕೆ ಮತ್ತು ತಲೆ ಕೂದಲು ಸೊಂಪಾಗಿ ಬೆಳೆದಿರೋಂಥದ್ದು, ಈ ಎಲ್ಲ ಸಮಸ್ಯೆಯಿಂದ ಬಳಲ್ತಾ ಇರ್ತೀವಿ ನಾವು. ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಶಾಂಪನ್ನು ತಯಾರು ಮಾಡಿ ಬಳಸಿದ್ದೆ ಆದರೆ ಕೂದಲಿಗೆ ಯಾವುದೇ ರೀತಿ ಹಾನಿಯಾಗೋದಿಲ್ಲ ಸ್ನೇಹಿತರೆ. ಬಳಸಬೇಕಾಗಿರ್ತಕ್ಕಂಥ ಪದಾರ್ಥಗಳು ಇಷ್ಟೇ: ಸೀಗೆಕಾಯಿ, ಅಂಟುವಾಳದ ಕಾಯಿ.
ಸ್ನೇಹಿತರೆ, ಸೀಗೆಕಾಯಿ ಎಲ್ಲ ಗ್ರಂಥಿಕೆ ಅಂಗಡಿಗಳಲ್ಲೂ ಕೂಡ ದೊರೆಯುತ್ತದೆ ಹಾಗೂ ಅಂಟುವಾಳದ ಕಾಯಿ ಕೂಡ ಗ್ರಂಥಿಕೆ ಅಂಗಡಿಗಳಲ್ಲಿ ದೊರೆಯತಕ್ಕಂಥ ಪದಾರ್ಥ. ಇವೆರಡನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡು ತಲೆಗೆ ಸ್ನಾನ ಮಾಡಬೇಕಾದ್ರೆ, ಕೂದಲಿಗೆ ಸ್ನಾನ ಮಾಡಬೇಕಾದ್ರೆ ಅರ್ಧ ಗ್ಲಾಸ್ ಬಿಸಿ ನೀರಿನ ಜೊತೆಗೆ 2 ಸ್ಪೂನ್ ಈ ಪುಡಿಯನ್ನು ಹಾಕ್ಕೊಂಡು ಸ್ನಾನ ಮಾಡಿದ್ದೆ ಆದರೆ ಉತ್ತಮವಾದ ಸುಗಂಧ, ಯಾವ ಶಾಂಪುಗೂ ಇದು ಕಮ್ಮಿ ಇಲ್ಲ. ಹಾಗೂ ದಟ್ಟವಾಗಿ ಕೂದಲು ಬೆಳೆಯೋದಕ್ಕೆ, ಕೂದಲಿನ ಆರೋಗ್ಯಕ್ಕೆ ಪರಿಪೂರ್ಣವಾದ ಶಾಂಪು ಸ್ನೇಹಿತರೆ.
ಪ್ರತಿ ದಿವಸ ನಾವೇನು ಬಳಕೆ ಮಾಡ್ತಾ ಇದ್ದೀವಿ ಶಾಂಪು, ಆ ಬಳಕೆ ಮಾಡ್ತಾ ಇರ್ತಕ್ಕಂಥ ಶಾಂಪುನಲ್ಲಿ ಸಿಗ್ತಕ್ಕಂಥ ಆ ನೊರೆ ಮತ್ತು ಆ ಕೂದಲ ನುಣುಪು ಈ ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಮಾಡಿರ್ತಕ್ಕಂಥ ಶಾಂಪುನಲ್ಲಿ ಅದರ 100ರಷ್ಟು ಪಟ್ಟು ಆರೋಗ್ಯವಂತವಾದ ಶಾಂಪನ್ನು ಬಳಸಿ ಕೂದಲನ್ನು ಸುರಕ್ಷಿತವಾಗಿ ಇಟ್ಕೊಳ್ಳೋ ಅಂಥ ಒಂದು ಕಾರ್ಯವನ್ನು ನಾವು ಮಾಡ್ಬೋದು ಸ್ನೇಹಿತರೆ. ದಯಮಾಡಿ ಈ ಒಂದು ಸಂಪೂರ್ಣವಾದ ನೈಸರ್ಗಿಕವಾದ ಶಾಂಪನ್ನು ತಯಾರು ಮಾಡುವ ರೀತಿಯನ್ನು ನೀವು ಅರ್ಥ ಮಾಡಿಕೊಂಡು ಈ ಶಾಂಪನ್ನು ತಯಾರು ಮಾಡಿದೆ ಆದರೆ ಕೂದಲಿಗೆ ಯಾವುದೇ ರೀತಿ ಹಾನಿಯಾಗೋದಿಲ್ಲ ಸ್ನೇಹಿತರೆ. ದಯಮಾಡಿ ನೋಟ್ ಮಾಡಿ ಮಾಡಿ ಬಳಸಿ. ಮತ್ತು ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲಿ ಕುಡಿತದ ಚಟಕ್ಕೆ ದಾಸರಾಗಿರೋರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ದೃಷ್ಟಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಮತ್ತು ಪೊರೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೋದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.